ಪತ್ರಿಕಾ ಬಂಧುಗಳಿಗೆ ಹಾಗೂ ದೃಶ್ಯ ಮಾಧ್ಯಮದವರಿಗೆ ನಮ್ಮ ಯಕ್ಷ ಪ್ರತಿಭೆ ತಂಡದ ಪರವಾಗಿ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ವೇದಿಕೆಯಲ್ಲಿರುವಂಥ ಯಕ್ಷ ಪ್ರತಿಭೆಯ ಮುಖ್ಯಸ್ಥರನ್ನು ಪರಿಚಯ ಮಾಡಿಸಲಿಕ್ಕೆ ತುಂಬ ಸಂತೋಷ ಪಡ್ತೇನೆ. ನಮ್ಮೊಂದಿಗೆ ಸಂಜಯ್ ಕುಮಾರ್ ಶೆಟ್ಟಿ ಗೋಣಿಬೀಡ್ರು ಅನೇಕ ವರ್ಷಗಳಿಂದ ಅನೇಕ ವೇಷಗಳಲ್ಲಿ ಖ್ಯಾತರಾಗಿ ಅನೇಕ ಹೊಸ ಪ್ರಸಂಗಗಳಿಗೆ ಜೀವ ತುಂಬಿದ ಒಬ್ಬ ಸ್ತ್ರೀವೇಷ ಕಲಾವಿದರು, ಪುರುಷ ವೇಷ ಸ್ತ್ರೀ ಪಾತ್ರಗಳನ್ನು ಮಾಡಬಲ್ಲವರು. ದೀರ್ಘಕಾಲ ಮೇಳ ತಿರುಗಾಟ ಮಾಡಿ ಪ್ರಕೃತ ಈಗ ಯಕ್ಷ ಪ್ರತಿಭೆ ಸಂಸ್ಥೆಯನ್ನು ಮುನ್ನಡೆಸಿ ಬರ್ತಾ ಇದ್ದಾರೆ. ಬದಿಯಲ್ಲಿ ನಮ್ಮ ವಕೀಲರು ಮೋಹನ್ ದಾಸ್ ರೈಗಳು ಗೌರವ ಸಲಹೆಗಾರರಾಗಿ ಈ ಯಕ್ಷ ಪ್ರತಿಭೆ ತಂಡದೊಂದಿಗೆ ಸದಾ ನಮ್ಮೊಂದಿಗೆ ಇದ್ದು ಸಹಕಾರ ಮಾಡ್ತಾ ಇದ್ದಾರೆ. ಆಮೇಲೆ ನಾನು ರವಿ ವರ್ಕಾಡಿ, ಯಕ್ಷಗಾನ ಕಲಾವಿದ, ಸರಯು ಬಾಲ ಯಕ್ಷವೃಂದದ ನಿರ್ದೇಶಕರು. ಆಮೇಲೆ ನಮ್ಮ ಅಕ್ಕ ಸುಜಾತ ಆಳ್ವ ಗೌರವಾಧ್ಯಕ್ಷರಾಗಿ ಯಕ್ಷ ಪ್ರತಿಭೆ ಸಂಸ್ಥೆಯೊಂದಿಗೆ ಕೈ ಜೋಡಿಸಿಕೊಂಡಿದ್ದಾರೆ. ಅಶೋಕ್ ಶೆಟ್ಟಿ ಏರ್ಮಾಳ್ ಅವರು ನಮ್ಮೊಂದಿಗೆ ಇದ್ದಾರೆ, ಕೊನೆಯಲ್ಲಿ ಕೂತ್ಕೊಂಡವರು ಉಪಾಧ್ಯಕ್ಷರಾಗಿ ಸಹಕಾರ ನೀಡ್ತಾ ಇದ್ದಾರೆ. ಹಾಗಾಗಿ ಈ ಇವತ್ತಿನ ಯಕ್ಷ ಪ್ರತಿಭೆಯ ನಾಡ್ದು ನಡೆಯುವ ಕಾರ್ಯಕ್ರಮದ ವಿವರ ಮತ್ತು ಇತ್ಯಾದಿಗಳನ್ನು ನಮ್ಮ ಸಂಜಯ್ ಕುಮಾರ್ ಶೆಟ್ಟಿ ಗೋಣಿಬೀಡವರು ನೀಡಲಿಕ್ಕಿದ್ದಾರೆ.
ಅಭಿನಂದನೆಗಳು. ವರ್ಷಂಪ್ರತಿ ನಾವು ಯಕ್ಷ ಪ್ರತಿಭೆಯ ಮೂಲಕ ಕೀರ್ತಿಶೇಷ ಕಟೀಲು ಗೋಪಾಲಕೃಷ್ಣ ಅಸ್ರಣ್ಣ ಸಂಸ್ಮರಣೆ, ಅಭಿನಂದನೆ, ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಹದಿನಾರು ವರ್ಷಗಳಿಂದೀಚೆಗೆ ಸತತವಾಗಿ ನಾವು ಮಾಡ್ತಾ ಬಂದಿದ್ದೇವೆ. ಈಗ ಕೆಲವು ವರ್ಷಗಳಿಂದ ಮಂಗಳಾದೇವಿಯ ಸನ್ನಿಧಿಯಲ್ಲಿ ಪಾವಂಜೆ ಮೇಳದ ಶ್ರೀ ದೇವಿ ಮಹಾತ್ಮೆ ಎಂಬಂತಹ ಪ್ರದರ್ಶನದ ಜೊತೆಯಲ್ಲಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಕೀರ್ತಿಶೇಷ ಗೋಪಾಲಕೃಷ್ಣ ಅಸ್ರಣ್ಣರನ್ನ ನೆನಪಿಸುವಂತಹ ಕರ್ತವ್ಯ ನಮ್ಮದು ಆದ ಕಾರಣ ಕೇವಲ ನೆನಪಿಸುವುದು ಮಾತ್ರವಲ್ಲ, ಸಂಸ್ಮರಣೆಯ ಅಂಗವಾಗಿ ಕೆಲವು ಮಂದಿಗಳಿಗೆ ಅವರ ಹೆಸರಿನ ಹಾಗೂ ಯಕ್ಷ ಪ್ರತಿಭೆಯ ಜಂಟಿ ಸಂಯೋಜನೆಯಲ್ಲಿ ಸನ್ಮಾನ, ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ನಾವು ಈಗಾಗಲೇ ಮಾಡ್ತಾ ಬಂದಿದ್ದೇವೆ. ಈ ವರ್ಷ ಸಮಾಜಮುಖಿಯಾಗಿ ಸಾಧನೆಯನ್ನು ಮಾಡಿದಂತಹ ವ್ಯಕ್ತಿಗಳನ್ನು ನಾವು ಗುರುತಿಸಿ ಅಭಿನಂದನೆಯನ್ನು ನಾವು ಮಾಡ್ತಾ ಇದ್ದೇವೆ. ಅದರಲ್ಲಿಯೂ ನಮ್ಮ ಈ ಸಂಸ್ಮರಣಾ ಸಮಿತಿಯ ಗೌರವಾಧ್ಯಕ್ಷರಾದಂತಹ ಡಾಕ್ಟರ್ ಶ್ರೀ ಹರಿಕೃಷ್ಣ ಪುನರೂರು, ಧರ್ಮದರ್ಶಿ ಹರಿಕೃಷ್ಣ ಪುನರೂರು ಅವರನ್ನ ಅವರನ್ನ ನಾವು ಗೌರವಿಸಬೇಕು ಅಂತ ನಾವು ಆಲೋಚನೆ ಮಾಡಿದ್ದೇವೆ. ಯಾಕೆಂತ ಹೇಳಿದ್ರೆ ಎಂಬತ್ತು ವರ್ಷ ದಾಟಿದರೂ ಈಗಲೂ ಚಿರ ಯುವಕರಂತೆ ಯುವಕರನ್ನು ನಾಚಿಸುವಂತಹ ಅವರ ಕರ್ತವ್ಯಗಳು, ಅವರ ಕಾಯಕಗಳನ್ನ ಗಮನಿಸಿ ಸಮಾಜಮುಖಿಯಾದಂತಹ ಅವರ ಕಾರ್ಯಕ್ರಮಗಳನ್ನ ನೆನಪಿಸಿಕೊಂಡು ಅವರಿಗೆ ಈ ಗೌರವ ಅಭಿನಂದನೆಯನ್ನು ಮಾಡುವುದು ಸೂಕ್ತ ಎಂಬುದಾಗಿ ಆಲೋಚಿಸಿ ಆ ಅಭಿನಂದನೆಯನ್ನ ಡಾಕ್ಟರ್ ಹರಿಕೃಷ್ಣ ಪುನರೂರು ಅವರಿಗೆ ನಾವು ನೀಡ್ತಾ ಇದ್ದೇವೆ. ಹಾಗೆಯೇ ಮತ್ತೊಬ್ಬ ವ್ಯಕ್ತಿ ಕಿಶೋರ್ ಆಳ್ವ ಅದಾನಿ ಗ್ರೂಪಿನ ಅಧ್ಯಕ್ಷರು ಮತ್ತು ಕಾರ್ಯನಿರ್ವಾಹಕ ನಿರ್ದೇ ನಿರ್ದೇಶಕರಾದಂತಹ ಕಿಶೋರ್ ಆಳ್ವರವರನ್ನ ನಾವು ಈ ಗೌರವ ಪ್ರಶಸ್ತಿಗೆ ನಾವು ಆಯ್ಕೆ ಮಾಡಿದ್ದೇವೆ. ಸಮಾಜಮುಖಿಯಾಗಿ ಒಳ್ಳೆಯ ಉತ್ತಮ ಕೆಲಸವನ್ನು ಮಾಡುತ್ತಿರುವಂತಹ ಅವರು ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲೆಯ ದೇವಸ್ಥಾನಗಳು ದೇವಸ್ಥಾನಗಳು ಅದರ ಜೀರ್ಣೋದ್ಧಾರ ಹಾಗೂ ಬ್ರಹ್ಮಕಲಶ ಇತ್ಯಾದಿ ಕಾರ್ಯಕ್ರಮಗಳಿಗೆ ಅವರು ವಿಶೇಷವಾದಂತಹ ಪ್ರೋತ್ಸಾಹ ಸಹಕಾರವನ್ನು ನೀಡುವ ಕಾರಣವಾಗಿ ಮತ್ತೆ ಯಕ್ಷಗಾನಕ್ಕೂ ವಿಶೇಷವಾದಂತಹ ಸಹಕಾರ ನೀಡುವುದರ ಜೊತೆಯಲ್ಲಿ ಉತ್ತಮ ಕೆಲಸಗಳನ್ನು ಅವರು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಸಂಸ್ಮರಣ ಮತ್ತು ಯಕ್ಷ ಪ್ರತಿಭೆಯ ಈ ಜಂಟಿ ಸಂಯೋಜನೆಯಲ್ಲಿ ನೀಡುವಂತಹ ಗೌರವ ಪ್ರಶಸ್ತಿಗೆ ಕಿಶೋರ್ ಆಳ್ವ ಅದಾನಿ ಗ್ರೂಪ್ನ ಅಧ್ಯಕ್ಷರು, ಕಾರ್ಯನಿರ್ವಾಹಕ ನಿರ್ದೇಶಕರನ್ನು ನಾವು ಆಯ್ಕೆ ಮಾಡಿದ್ದೇವೆ. ಹಾಗೆಯೇ ಯಕ್ಷಗಾನ ಕಲಾವಿದರಿಗೆ ಮಾಡುವಂತಹ ಸಮ್ಮಾನಕ್ಕೆ ಯಕ್ಷಗಾನ ಕ್ಷೇತ್ರದಲ್ಲಿ ತಾಳಮದ್ದಳೆ ಮತ್ತು ಯಕ್ಷಗಾನದಲ್ಲಿ ತನ್ನನ್ನು ತಾನು ತಡ ತೊಡಗಿಸಿಕೊಂಡು ಈಗಾಗಲೇ ಸಿದ್ಧಿ ಪ್ರಸಿದ್ಧಿಯನ್ನು ಪಡೆದಂತಹ ಉತ್ತಮ ತಾಳಮದ್ದಳೆಯ ಕಲಾವಿದ ಮತ್ತು ಯಕ್ಷಗಾನ ಕಲಾವಿದ ತಲಪಾಡಿ ಸದಾಶಿವ ಆಳ್ವ ಇವರಿಗೆ ಯಕ್ಷ ಸಮ್ಮಾನವನ್ನು ಮಾಡುವುದಾಗಿ ನಾವು ತೀರ್ಮಾನಿಸಿದ್ದೇವೆ. ಮಂಗಳಾದೇವಿಯ ವಾರುಣಿ ಆಚಾರ್ಯ ನಾಗರಾಜ ಆಚಾರ್ಯ ಇವರನ್ನ ಪ್ರತಿಭಾ ಪುರಸ್ಕಾರ ಮಾಡುವುದರ ಮೂಲಕವಾಗಿ ಗೌರವಿಸಬೇಕು ಎಂಬುದಾಗಿ ನಾವೆಲ್ಲ ಆಲೋಚನೆ ಮಾಡಿ ನಾಡಿದ್ದು ಇಪ್ಪತ್ತೊಂಬತ್ತನೇ ತಾರೀಕಿನಂದು ಸಂಜೆ ಆರು ಗಂಟೆಗೆ ಮಂಗಳಾದೇವಿಯ ಸನ್ನಿಧಿಯಲ್ಲಿ ಈ ಕಾರ್ಯಕ್ರಮ ಸಂಪನ್ನಗೊಳ್ಳಲಿಕ್ಕಿದೆ. ಈ ಭವ್ಯ ವೇದಿಕೆಯಲ್ಲಿ ಇತ್ತೀಚೆಗೆ ನಮ್ಮನ್ನು ಬಿಟ್ಟು ಅಗಲಿದಂತಹ ಖ್ಯಾತ ಭಾಗವತ ದಿನೇಶ್ ಅಮ್ಮಣ್ಣಾಯ ಅವರ ನೆನಪುಗಳನ್ನು ಮಾಡಬೇಕೆಂಬಂತಹ ಉದ್ದೇಶದಿಂದ ಆ ದಿನದ ಕಾರ್ಯಕ್ರಮದಲ್ಲಿ ನಾವು ಅವರ ಬಗ್ಗೆ, ಅವರ ನೆನಪುಗಳನ್ನು, ಅವರ ಬಗ್ಗೆ ವಿಚಾರವನ್ನು ಮಾತಾಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೇವೆ. ಹಾಗಾಗಿ ಎಲ್ಲ ಕಾರ್ಯಕ್ರಮಗಳಿಗೆ ಗಣ್ಯಾತಿ ಗಣ್ಯರು ಬರುವವರಿದ್ದಾರೆ. ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡುವುದಕ್ಕಾಗಿ ನಮ್ಮ ಗೌರವಾನ್ವಿತ ವಿಧಾನಸಭೆಯ ಸಭಾಧ್ಯಕ್ಷರಾದಂತಹ ಶ್ರೀ ಯು ಟಿ ಖಾದರ್ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸುತ್ತಾರೆ. ಹಾಗೆಯೇ ಸಭಾಧ್ಯಕ್ಷತೆಯನ್ನು ನಮ್ಮೆಲ್ಲರ ಹೆಮ್ಮೆಯ ಶಾಸಕರಾದಂತಹ ಶ್ರೀ ವೇದವ್ಯಾಸ್ ಕಾಮತ್ ನಡೆಸಿಕೊಡ್ತಾರೆ. ಗೌರವ ಪ್ರಶಸ್ತಿ ಪ್ರದಾನವನ್ನ ನಿಕಟಪೂರ್ವ ಸಂಸದರಾದಂತಹ ಗೌರವಾನ್ವಿತ ಶ್ರೀ ನಳಿನ್ ಕುಮಾರ್ ಕಟೀಲು ನೆರವೇರಿಸಿಕೊಡ್ತಾರೆ. ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ನಮ್ಮನ್ನೆಲ್ಲ ಉದ್ದೇಶಿಸಿ ಆಶೀರ್ ಆಶೀರ್ವಚನ ನೀಡುವುದಕ್ಕಾಗಿ ಕಟೀಲಿನ ಪ್ರಧಾನ ಅರ್ಚಕರಾದಂತಹ ಶ್ರೀ ಲಕ್ಷ್ಮೀನಾರಾಯಣ ಅಸ್ರಣ್ಣರು ನಮ್ಮ ಜೊತೆಯಲ್ಲಿ ಇರ್ತಾರೆ. ಆ ದಿನದ ಅತಿಥಿ ಅಭ್ಯಾಗತರಾಗಿ ಶ್ರೀ ಮಂಜುನಾಥ ಬಿ ಶಿಂಗಾಯ್, ಮಹಾಪ್ರಬಂಧಕರು ಮತ್ತು ವಲಯ ಮುಖ್ಯಸ್ಥರು, ಕೆನರಾ ಬ್ಯಾಂಕ್ ಮಂಗಳೂರು ಇವರು, ಹಾಗೆಯೇ ರವಿರಾಜ್ ಶೆಟ್ಟಿ ನಿಟ್ಟೆ ಗುತ್ತು, ನಮ್ಮ ಬಂಟರ ಮಾತೃ ಸಂಘದ ಮಂಗಳೂರು ಪ್ರದೇಶದ ಈ ಅಧ್ಯಕ್ಷರಾದಂತಹ ರವಿರಾಜ್ ಶೆಟ್ಟಿ ಅವರು ಭಾಗವಹಿಸ್ತಾರೆ. ಮತ್ತೆ ಶ್ರೀಪತಿ ಭಟ್ ಮೂಡುಬಿದ್ರೆ, ಖ್ಯಾತ ಉದ್ಯಮಿಗಳು, ಅವರು ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಯಲ್ಲಿ ಸೇರಿಕೊಳ್ಳುವುದಕ್ಕಿದ್ದಾರೆ.
C S Bhandari, biomedical, British biomedical ಇದರ ಮುಖ್ಯಸ್ಥರಾದಂತಹ ಸಿ ಎಸ್ ಭಂಡಾರಿ ಅವರು, ಹಾಗೆಯೇ ರಾಜಗೋಪಾಲ್ ರೈ ಬಿಜೆಪಿಯ ಮುಖಂಡರು, ಇನ್ನು ಅನೇಕ ಗಣ್ಯಾತಿ ಗಣ್ಯರೆಲ್ಲ ನಮ್ಮ ಜೊತೆ ಆ ದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಈ ಕಾರ್ಯಕ್ರಮ ವಿಶೇಷವಾಗಿ ನಡೆಯುವುದರೊಂದಿಗೆ ಆ ದಿನದ ಕಾರ್ಯಕ್ರಮದ ಅಂಗವಾಗಿ ನಾವು ಕೆಲವು ವರ್ಷಗಳಿಂದ ನಡೆಸಿಕೊಂಡು ಬಂದಂತಹ ಪಾವಂಜೆ ಜ್ಞಾನಶಕ್ತಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಕೃಪಾಭೂಷಿತ ಯಕ್ಷಗಾನ ಮಂಡಳಿ ಇವರಿಂದ ಶ್ರೀ ದೇವಿ ಮಹಾತ್ಮೆ ಎಂಬಂತಹ ಪ್ರಸಂಗ ಆ ದಿನ ಸಂಪನ್ನಗೊಳ್ಳಲಿಕ್ಕಿದೆ. ಈ ಕಾರ್ಯಕ್ರಮಕ್ಕೆ ಸಹೃದಯಿ ಕಲಾಭಿಮಾನಿಗಳೆಲ್ಲ ಬರುವವರಿದ್ದಾರೆ. ಹಾಗಾಗಿ ನಾಡಿದ್ದು ಇಪ್ಪತ್ತೊಂಬತ್ತನೇ ತಾರೀಕಿಗೆ ನಡೆಯುವಂತಹ ಕಾರ್ಯಕ್ರಮ ಆದ್ದರಿಂದ ಸ್ವಲ್ಪ ಅವಸರವಾಗಿ ಈ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೇವೆ. ಆ, ಪತ್ರಿಕಾ ಮಾಧ್ಯಮದ ಮಿತ್ರರೆಲ್ಲ ಒಮ್ಮೆ ಗಮನಿಸಬೇಕು, ಇನ್ನು ಎರಡೇ ದಿನ ಇರುವುದು. ಹಾಗಾಗಿ ಈ ಕಾರ್ಯಕ್ರಮದ ಬಗ್ಗೆ ವಿಶೇಷವಾಗಿ ನೀವು ಆ ಕಾಳಜಿಯನ್ನು ವಹಿಸಿ ಇದು ಪತ್ರಿಕೆಯಲ್ಲೆಲ್ಲ ಆದಷ್ಟು ಬೇಗ ನಾಳೆಯೇ ಬರುವಂತೆ ನೀವೆಲ್ಲ ಸಹಕರಿಸಬೇಕು ಎಂಬುದಾಗಿ ವಿನಯಪೂರ್ವಕವಾಗಿ ತಮ್ಮನ್ನು ವಿನಂತಿಸಿಕೊಳ್ತಾ ಇದ್ದೇನೆ.